ಹಾಯ್ ಎಲ್ರಿಗೂ ನಮಸ್ಕಾರ, BhagyaShree youtube channel ಗೆ ಸ್ವಾಗತ. ನೋಡಿರಿ ನಮ್ಮ ಗಾರ್ಡನ್ ಹೆಂಗೈತಿ ಅಂತ ಒಂಚೂರು ನೋಡ್ಕೊಂಬರೋಣ ಬರ್ರಿ. ನೋಡಿರಿ ಫ್ಲವರ್ಸ್ ಎಷ್ಟು ದಾಸವಾಳ ಎಷ್ಟು ಥರ ಹಚ್ಚಿದ್ದೀವಿ ನೋಡಿರಿ. ಇದು ಒಂದೇ ಥರ ಆಗಂಗಿಲ್ಲ ರೀ, ಭಾಳ ಒಂಥರ ಗುಚ್ಚು ಟೈಪ್ ಆಗ್ತೈತಿ. ಇದು ದಾಸವಾಳ ಹೂವು, ಇದು ದೊಡ್ಡ ಫ್ಲವರ್ ಆಗ್ತೈತಿ. ನಾ ಬೆಳೆ ಬೆಳಗ್ಗೆನ ವಿಡಿಯೋ ಮಾಡಿದ್ದೇನೆ ಇದನ್ನು. ಹೂವು ತೊಗೊಳಕಂತ ಬಂದಿದ್ದೆ ರೀ, ಹಂಗೆ ಒಂದು ವಿಡಿಯೋ ಮಾಡಿದ್ರೆ ಆತಂತೇಳಿ ವಿಡಿಯೋ ಮಾಡಾಕತ್ತೇನಿ. ಇದು ಮೂರನೇ ಥರ ನೋಡ್ರಿ ದಾಸವಾಳ ಹೂವು. ನೋಡ್ರಿ ಭಾಳ ಆಗದ ಭಾಳ ಆಗಿದಾವ ಹೂವು. ಇಲ್ಲ ಒಂದು ಬುಟ್ಟಿ ಒಂದು ಬುಟ್ಟಿ ಆದರೂ ಹೂವು ಆಗತ್ತಾವ ರೀ. ನೋಡ್ರಿ ಭಾರಿ ಮಸ್ತ್ ಆಗ್ತಾವ್ರಿ ಹೂವು. ಇದು ಒಂಥರ ಆದ್ರೆ ಇನ್ನೂ ನೆಕ್ಸ್ಟ್ ಭಾಳ ಥರ ಅದಾವ. ಇದು ಬಾದಾಮ್ ಕಲರ್ ರೀ. ಇದು ಮತ್ತು ಪಿಂಕ್, ಡಾರ್ಕ್ ಪಿಂಕ್ ಕಲರ್ ಐತ್ರಿ. ಡಾರ್ಕ್ ಪಿಂಕ್ ಇದು ಭಾಳ ಚಂದ ಆಕೈತ್ರಿ ಹೂವು. ಮತ್ತು ನಾವು ಬೆಳಗ್ಗಿನ ಗಿಡದಲ್ಲಿ ಹೂವಾಗಿರೋದನ್ನು ದೇವ್ರಿಗೆ ಏರಿಸ್ಬೇಕ್ರಿ, ಅಂದ್ರೆ ಭಾಳ ಹೊತ್ತು ಹೂ ಬಾಡಂಗಿಲ್ಲ. ಮಗ್ಗಿ ಹರಿದು ನೀರಾಗ ಹಾಕ್ತೇವೆ ನೋಡ್ರಿ, ಅದು ಭಾಳ ಲಘು ಬಾಡ್ತಾವೆ ನೋಡ್ರಿ. ನಮ್ದೊಂದು ಹೂವಿನ ಗಾರ್ಡನ್ ಐತ್ರಿ. ನಮ್ಮ ಗಾರ್ಡನ್ ಹೆಂಗೈತಿ ಅಂತ ನಾನು ಒಂದು ಸಲ ತೋರಿಸ್ಬೇಕು ಅನ್ನಿಸ್ತು ಫುಲ್ ವಿಡಿಯೋ, ಅದಕ್ಕೆ ತೋರ್ಸತ್ತೇನೆ ರೀ. ಇವಾಗ ಮಳೆ ಆಗಕತ್ತೈತಲ್ರಿ, ಭಾಳ ಅಂದ್ರೆ ಭಾಳ ಕಸ ಬೆಳೆದು ಬಿಟ್ಟೈತಿ. ಸ್ವಚ್ಛ ಮಾಡಿಸ್ತೇವೆ ನಾವು, ಸ್ವಚ್ಛ ಮಾಡ್ತೇವೆ ಖರೆ. ಈ ಮಳೆ ಇರೋದ್ರಿಂದ ರೀ ಭಾಳ ಅಂದ್ರೆ ಭಾಳ ಕಸ ಬೆಳಿತೈತಿ. ಹಂಗೆ ಒಂದು ಗುಬ್ಬಿಗೂಡು ಅಲ್ಲಿ ಕಟ್ಟಿತ್ರಿ, ಅದನ್ನು ನಿಮ್ಮ ನಿಮ್ಮ ಜೋಡಿ ಶೇರ್ ಮಾಡ್ಕೋಬೇಕಂತೇಳಿ ಶೇರ್ ಮಾಡತ್ತೀನಿ. ಇದು ಲಿಂಬೆ ಹಣ್ಣಿನ ಗಿಡ ರೀ, ಇನ್ನೂ ಕಾಯಿ ಬಿಡಾಕತ್ತಿಲ್ಲ. ಹಂಗೆ ಸಣ್ಣದೈತಿ ಇದು. ಲಿಂಬೆ ಹಣ್ಣು ಹಾಕಕತ್ತು ಅಂದ್ರೆ ಮಸ್ತ್ ಆಗ್ತಾವೆ ರೀ. ಇದು ಹಲಸಿನ ಹಣ್ಣಿನ ರೀ. ಇದು ಹಲಸಿನ ಹಣ್ಣಿನ ಸೀಸನ್ದಾಗ ನಾವು ಹಲಸಿನ ಹಣ್ಣು ತಿಂದಿದ್ದು, ಬೀಜನ ಹಾಕಿದ್ನಿ. ಅದು ನೋಡ್ರಿ ಇವಾಗ ಎಷ್ಟು ಚಂದ ಒಂದು ಮಂತ್ ಅನ್ಕೋದು ಎಷ್ಟು ಚಂದ ಆಗೈತಿ. ಇದು ಮೊದ್ಲಿನ ಗಿಡ, ಇವಾಗ ಇದು ಮಣ್ಣು ಮಣ್ಣು ಹಚ್ಚಿದ್ನಿ ಇವನ್ನ. ನೋಡ್ರಿ ಇನ್ನೂ ಒಂದಷ್ಟು ಬೀಜಗಳು ಬೆಳಕಿ ಬೆಳೆದು ಬಂದಾವು ನೋಡ್ರಿ. ನಾವು ಕ್ಲೀನ್ ಮಾಡ್ಕೊತ ಇದ್ದ ಸ್ವಲ್ಪ ಮಣ್ಣು ಚೇಂಜ್ ಮಾಡ್ಕೊತ ಇರಬೇಕು, ಅಂದ್ರೆ ಭಾಳ ಚಂದ ಆಗ್ತಾವೆ ರೀ ಗಿಡಗಳು.
ಇವನ್ನ ಮತ್ತು ಇವಾಗ ಹಿಂಗೆ ಸಣ್ಣ ಪಾಟ್ನಾಗ ಹಚ್ಚಿ ನಾ ಆಮೇಲೆ ನೆಲದೊಳಗೆ ಹಚ್ಬೇಕು ರೀ, ಅಂದ್ರೆ ಚಂದ ಆಗ್ತಾವೆ, ಜಲ್ದಿ ಗ್ರೋತ್ ಆಗ್ತೈತಿ. ಇದು ಎಲೆ ಬಳ್ಳಿ ನೋಡ್ರಿ ನಮ್ಮದು. ಎಲೆ ಬಳ್ಳಿ ಇಷ್ಟು ದಿನ ಚಂದ ಆಗ್ತಿರ್ಲಿಲ್ಲ, ಇವಾಗ ಇವಾಗ ಸ್ವಲ್ಪ ಚಲೋ ಆಗಕತ್ತಾವ ರೀ, ದೊಡ್ಡ ಆಗಕತ್ತಾವ ನೋಡ್ರಿ. ಮ್ಯಾಲೆ ಏರ್ಸಿದಂಗೆ ಏರ್ಸಿದಂಗೆ ಸ್ವಲ್ಪ ಚಲೋ ಆಗತ್ತಾವ ವೀಳ್ಯದೆಲೆ. ಚಿಗ್ಯಾಕತ್ತದ ನೋಡ್ರಿ. ಇನ್ನು ಹಿಂಗೆ ಏರ್ಸಾಕತ್ತೀನಿ. ಒಂದು ಇದು ಕಾಮ್ ಕಸ್ತೂರಿ ಗಿಡ ರೀ ಇದು. ಏನು ಸಬ್ಜಾ ಸೀಡ್ಸ್ ಅಂತೀವಲ್ಲ ರೀ, ಅವ ನೋಡ್ರಿ ಇದು. ಇವಾಗ ಹಚ್ಚಿದ್ದೀನಿ, ಭಾಳ ದಿನ ಏನಾಗಿಲ್ಲ ರೀ ಇದನ್ನು ಹಚ್ಚಿ. ಪೇರು ಗಿಡ ರೀ ನಮ್ಮದು. ನೋಡ್ರಿ ಎಷ್ಟು ಮಸ್ತಾಗೈತಿ ಗಿಡದೊಳಗನೆ ಹಣ್ಣು, ಭಾರಿ ಆಗೈತಲ್ಲ. ಇನ್ನೂ ಒಂದು ಗಿಡ ಐತಿ, ಅದು ರೆಡ್ ಕಲರ್ ಐತ್ರಿ. ಅದನ್ನು ಮತ್ತೊಂದು ವಿಡಿಯೋದಾಗ ತೋರಿಸ್ತೇನೆ. ಇವಾಗ ಇಷ್ಟ ಸಾಕ್ರಿ. ನೋಡ್ರಿ ಎಷ್ಟೊಂದು ಮಿಡಿ ಬಿಟ್ಟೈತಿ ಪ್ಯಾರ್ಲಕಾಯ್ತು. ಅದ್ರಾಗ ಅದೊಂದು ಹಣ್ಣಾಗಿತ್ತು ನೋಡಿ ನಿಮ್ಗೆ ತೋರಿಸಿದ್ನಿ. ಇದು ಮತ್ತು ರೆಡ್ ಕಲರ್ ದಾಸಾಳ ಹೂವಿದ್ದು ಭಾಳ ಚಂದ ಆಗ್ತಾವೆ ರೀ. ಇಲ್ಲಿ ಸಾರು ಹಚ್ಚಿದ್ದೇನೆ ನೋಡ್ರಿ, ಅಲೋವೆರಾ. ಇದು ಒಂದು ಇದು ಪಿಂಕ್ ಕಲರ್ ದಾಸವಾಳ ಹೂವು. ಮತ್ತು ಮಲ್ಗೆ ಹೂವು ರೀ, ಇದೊಂಥರ ಭಾಳ ಚಂದ ಐತಿ ಮಲ್ಗೆ ಹೂವು. ಗುಚ್ಚು ಟೈಪ್ ಗುಲಾಬಿ, ಸಣ್ಣ ಗುಲಾಬಿ ಟೈಪ್ ಆಕೈತ್ರಿ ಇದು ಮಲ್ಗೆ ಹೂವು. ಸ್ಮೆಲ್ ಮಾತ್ರ ಭಾಳ ರೀ. ಒಂದು ಹೂ ಹರಿದು ಇಟ್ರೆ ಮಸ್ತ್ ಮನೆಯೆಲ್ಲ ವಾಸನೆ ಹಿಡಿತೈತಿ, ಅಷ್ಟು ಚಲೋ ಐತಿ. ಇದು ಅನ್ನದ ಗರಿ ರೀ. ಅನ್ನಕ್ಕೇನು ಪಲಾವ್ಕೇನು ಹಾಕ್ತೇವೆ ನೋಡ್ರಿ, ಇದು ಅನ್ನದ ಗರಿ ಹಾಕಿದ್ದೀನಿ. ಇದು ಭಾಳ ಚಂದ ಬೆಳ್ದೈತಿ. ಪಲಾವ್ ಏನೋ ಯಾವುದೇ ಪಲಾವ್ ಮಾಡಿದರೂ ಯೂಸ್ ಮಾಡ್ತೇವೆ ರೀ, ಇದನ್ನು ಹಾಕ್ತೀನಿ. ಹಂಗೆ ಕರಿಬೇವನು ಐತೆ ನೋಡ್ರಿ, ಅಲ್ಲಿ ಕರಿಬೇವು ಗಿಡನೂ ಹಚ್ಚಿದ್ದೀನಿ. ಮತ್ತು ಚಹಾ ಗರಿ ಐತ್ರಿ, ಇದನ್ನು ಕುಡಿಯೋದ್ರಿಂದ ಪಿತ್ತ ಆಗೋದಿಲ್ಲ ನೋಡ್ರಿ ಚಹಾ ಗರಿ. ಓಕೆ ಬಾಯ್ ರೀ. ಮತ್ತು ಮುಂದಿನ ಭಾಗದಾಗ ಇನ್ನೂ ಎಷ್ಟೆಷ್ಟು ಗಿಡಗಳು ಅದಾವ ಅನ್ನೋದು ನಾನು ನಿಮಗೆ ತೋರಿಸ್ತೀನಿ. ಬಾಯ್, ಟೇಕ್ ಕೇರ್. ನಮ್ಮ ವೀಡಿಯೋಗಳನ್ನು ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬಾಯ್ ಬಾಯ್.